ಕುಮಟಾ ತಾಲೂಕಿನ ಹೆಗಡೆಯ ತಾರಿಬಾಗಿಲು ಸೇತುವೆ ಕಾಮಗಾರಿಯ ಅವಧಿ ಮುಗಿದಿದ್ದರೂ ಪೂರ್ಣಗೊಳ್ಳದ ಕಾರಣ ಗುತ್ತಿಗೆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಕುಮಾರ್ ಆಗ್ರಹಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕುಮಟಾದ ಹೆಗಡೆ ಮಿರ್ಜಾನ್ ನಡುವೆ ನಿರ್ಮಾಣವಾಗುತ್ತಿರುವ ತಾರಿಬಾಗಿಲು ಸೇತುವೆಯ ಕಾಮಗಾರಿಯು ಅವಧಿ ಮುಗಿದರೂ ಪೂರ್ಣವಾಗಿಲ್ಲ. ಈ ಸೇತುವೆಯನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಕ್ರಿಯಾ ಯೋಜನೆ ಸಿದ್ಧಪಡಿಸಲಾಗಿತ್ತು. ಕಾಮಗಾರಿಯನ್ನ ಮಂಗಳೂರು ಮೂಲದ ಫಿಲಿಪ್ ಡೆಕೋಸ್ಟಾ ಮತ್ತು ಕಂಪನಿಗೆ ಗುತ್ತಿಗೆ ನೀಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಮಾರ್ಚ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿನಾರರ ಕಾಮಗಾರಿಯ ಅವಧಿ ನಿಗದಿ ಮಾಡಲಾಗಿತ್ತು. ಆದರೆ ಈವರೆಗೂ ಕಾಮಗಾರಿ ಅರೆಬರೆಯಾಗಿದೆ. ಕಾಮಗಾರಿ ಆರಂಭವಾದ ಮಧ್ಯದಲ್ಲಿಯೇ ಒಮ್ಮೆ ಸೇತುವೆಯ ಭಾಗವು ಕುಸಿದು ಬಿದ್ದಿತ್ತು. ಜೊತೆಗೆ ಕ್ರಿಯಾಯೋಜನೆಯಲ್ಲಿ ಸೇತುವೆಯ ಸಂಪರ್ಕ ರಸ್ತೆ ಕೂಡ ಇತ್ತು. ಆದರೆ ಈವರೆಗೂ ಸಮರ್ಪಕ ರಸ್ತೆ ಮಾಡಿಲ್ಲ. ಈ ಬಗ್ಗೆ ತನಿಖೆಯು ನಡೆದರೂ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಆದರೆ ಗುತ್ತಿಗೆ ಕಂಪನಿಯು ಪತ್ರಿಕೆಗಳಲ್ಲಿ ಕಾಮಗಾರಿ ಪೂರ್ಣವಾಗಿದೆ ಎಂಬ ಸುಳ್ಳು ಸುದ್ದಿ ಹರಡಿದೆ. ಹೀಗಾಗಿ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸುತ್ತೇವೆ ಎಂದರು. ಜಿಲ್ಲೆಯಲ್ಲಿರುವ ಅನೇಕ ಸೇತುವೆ ಕಾಮಗಾರಿಗಳು ಹೀಗೆಯೇ ಅಪೂರ್ಣವಾಗಿವೆ. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ತಕ್ಷಣ ಗಮನ ಹರಿಸಬೇಕು ಎಂದರು.
ಶಾಲೆಗೆ ಇವ್ರು ಏನು ಮಾಡ್ತಾರೆ? ಇವರು ಆ ರೋಡ್ ಹೆಚ್ಚು ಕಮ್ಮಿ ಅಲ್ಲಿಗೆ ಬರ್ತದೆ, ಶಾಲೆ ಬಂದಾಗಬಾರ್ದಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ, ಲೋಕೋಪಯೋಗಿ ಇಲಾಖೆ ಏನು ಕ್ರಮ ತಗೊಂಡಿದೆ? ಇದರ ಬಗ್ಗೆ ಅಧಿಕಾರಿಗಳು ಮಾತಾಡ್ತಾ ಇಲ್ಲ. ಇನ್ನು ಮಿರ್ಜಾನ್ ತಾರಿಬಾಗಿಲು ಕಡೆಯಿಂದ ಕೆಲವಷ್ಟು ಅಂಗಡಿಗಳು ಎಲ್ಲ ಇದೆ, ಅಂಗಡಿಗಳಿದೆ, ಎಲ್ಲ ಇದೆ. ಅದನ್ನು ಖಾಲಿ ಮಾಡುವಂಥ ಒಂದು ವಿಚಾರ ಆವಾಗೂ ಮಾಡಲಿಲ್ಲ, ಈಗೂ ಮಾಡಲಿಲ್ಲ. ನೈಜವಾಗಿ ಸದ್ರಿ ಸದ್ರಿ ಇಲಾಖೆ ಅಪ್ರೋಚ್ ರೋಡನ್ನು ಮೊದಲು ನಿರ್ಮಾಣ ಮಾಡಿಕೊಂಡು ಅಥವಾ ಅದರ ಬಗ್ಗೆ ಇರುವಂಥ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಆಮೇಲೆ ಬ್ರಿಡ್ಜನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಈಗ ಹಾಲಿ ಇರೋ ಸ್ಥಿತಿಯಲ್ಲಿ ನೋಡಿದರೆ ಸರ್ಕಾರದ ಅನುದಾನವನ್ನು ಕೇವಲ ಗುತ್ತಿಗೆದಾರನಿಗೆ ಲಾಭ ಆಗುವಂಗೆ ಮಾತ್ರ ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಜನರಿಗೆ ಏನು ಲಾಭ? ಇದರಲ್ಲಿ ತಾವು ತಿಳಿದಂಗೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಧಿಕಾರಿಗಳು ಕಮಿಷನ್ ಹೊಡಿತಾರೆ ಅನ್ನೋದು ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ತನಿಖೆನೂ ಆಗ್ತಾ ಇದೆ. ಈ ಸದರಿ ಬ್ರಿಡ್ಜ್ ಸಹಿತ ಇದೇ ರೀತಿ ಕಮಿಷನ್ ಆಧಾರಕ್ಕೆ ಮಾಡ್ತಾ ಇದ್ದಾರಾ ಅಂತ ನನ್ನ ಆರೋಪ ಮತ್ತು ಪ್ರಶ್ನೆನೂ ಹೌದು. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೇಳ್ತಾ ಇದ್ದೇನೆ. ಹಾಗಾಗಿ ಇವರು ರಸ್ತೆನೂ ಬ್ರಿಡ್ಜನ್ನು ಮಾಡಲ್ಲ, ಅಪ್ರೋಚ್ ರಸ್ತೆನೂ ಮಾಡಲ್ಲ. ಆದರೆ ಒಂದು ಮಾಧ್ಯಮದಲ್ಲಿ ಒಂದು ಸುಳ್ಳು ವರದಿಯನ್ನು ಕೊಡ್ತಾರೆ, ಬ್ರಿಡ್ಜ್ ಏಪ್ರಿಲಲ್ಲಿ ಮುಗಿದು ಬಿಡ್ತು ಅಂತ. ಹಾಗೆ ಬಂದಿದೆ ವರದಿಯಲ್ಲಿ. ಈಗ ನಾನು ತಮ್ಗೆ ಫೋಟೋ ಕೊಟ್ಟಿದ್ದೇನೆ, ಆ ಫೋಟೋದಲ್ಲಿ ನೋಡಿದರೆ ಏಪ್ರಿಲ್ ಅಲ್ಲ, ಇವನ್ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಬಂದ್ರೂ ಬ್ರಿಡ್ಜ್ ಮುಗಿಯೋ ನಮೂನಿ ಇಲ್ಲ. ಹಾಗಾಗಿ ನಾನು ನೇರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ ಅಂದರೆ, ಸದರಿ ಗುತ್ತಿಗೆದಾರ ಯಾರಿದ್ದಾರೆ, ಫಿಲಿಪ್ ಡಿಕೋಸ್ತಾ ಆ್ಯಂಡ್ ಕಂಪನಿ, ಈ ಬ್ರಿಡ್ಜನ್ನು ಮುಗಿಸೋ ತನಕ ಅವರಿಗೆ ಬೇರೆ ಕೆಲಸನೂ ಕೊಡಬಾರ್ದು, ಬೇರೆ ಕೆಲಸ ಮಾಡಿದರೆ ಅದನ್ನು ನಿಲ್ಲಿಸಬೇಕು, ಮತ್ತು ಇವ್ರ ಕೆಲಸ ಮುಗಿಯೋ ತನಕ ಅವರ ಲೈಸೆನ್ಸನ್ನು ಕಪ್ಪು ಪಟ್ಟಿಯಲ್ಲಿ ಇಡಬೇಕು.
ಇದು ಒಂದು ಭಾಗ. ಇನ್ನು ಎರಡನೇ ಭಾಗ ಏನಂದ್ರೆ, ಬ್ರಿಡ್ಜ್ ಪ್ರಾರಂಭ ಮಾಡುವ ಪೂರ್ವದಲ್ಲಿ ಬ್ರಿಡ್ಜಿಗೆ ಸಂಬಂಧಪಟ್ಟಂತ ಅಪ್ರೋಚ್ ರಸ್ತೆಯನ್ನು ಮೊದಲೇ ನಿರ್ಧಾರ ಮಾಡ್ಕೊಳ್ಬೇಕಾಗಿತ್ತು. ಅದರ ಬಗ್ಗೆ ಏನಾದರೂ ಪರಿಹಾರ ಇದ್ರೆ, ತೊಡಕಿದ್ರೆ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಅದನ್ನು ಆವಾಗೆ ಪರಿಹಾರ ಮಾಡಿಕೊಂಡು ಸಂಬಂಧಪಟ್ಟಂತ ಒಂದು ಆದೇಶವೇನೋ ಮಾಡಿಕೊಂಡು ಬ್ರಿಡ್ಜನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಈಗ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಆರೋಪದಂತೆ ಈ ಅಧಿಕಾರಿಗಳು ಕೇವಲ ಕಮಿಷನ್ ಹೊಡಿಲಿಕ್ಕೆ ಆ ರೀತಿ ಬ್ರಿಡ್ಜನ್ನು ಮಾಡಿದ್ರು ಅನ್ನೋದೊಂದು ಪ್ರಶ್ನೆ. ಇದಕ್ಕೆ ಪ್ಯಾರಲಲ್ ಆಗಿ ಇವರೊಂದು ಪ್ರೆಸ್ ಒಂದು ಪ್ರೆಸ್ ಅಲ್ಲಿ ಒಂದು ಮಾಧ್ಯಮದಲ್ಲಿ ಒಂದು ಆ, ಒಂದು ವರದಿ ಬಿತ್ತರ ಮಾಡ್ತಾರೆ. ಏನಂದ್ರೆ, ಈ ಏಪ್ರಿಲ್ನಲ್ಲಿ ಸದರಿ ಸೇತುವೆ ಕಾಮಗಾರಿ ಮುಗೀತದೆ ಅಂತ. ಆದ್ರೆ ನೈಜ ಸ್ಥಿತಿ ಏನಂದ್ರೆ, ಆ ಸದರಿ ಸೇತುವೆಗೆ ಹೆಗಡೆ ತಾರಿಬಾಗಿಲ್ ಕಡೆಯಿಂದ ಯಾವುದೇ ರೀತಿಯ ಅಪ್ರೋಚ್ ರೋಡೇ ಇಲ್ಲ ಮತ್ತು ಅವ್ರು ಯಾವುದೇ ಕಾಮಗಾರಿನೂ ಮಾಡ್ತಾ ಇಲ್ಲ. ಈ ಹೆಗಡೆ ತಾರಿಬಾಗಿಲ್ ರೋಡಲ್ಲಿ ನಾನು ಫೋಟೋನ ತೋರಿಸ್ತೇನೆ, ಫೋಟೋ ಇದೆ ನನ್ನ ಹತ್ರ. ಒಂದು ಶಾಲೆ ಸಹಿತ ಇದೆ. ಅದರಲ್ಲಿ ಕಾಮಗಾರಿ ಯಾವುದೇ ರೀತಿಯೂ ಮಾಡ್ತಾ ಇಲ್ಲ, ಅಪ್ರೋಚ್ ರೋಡು ನಿರ್ಮಾಣ ಮಾಡ್ತಾ ಇಲ್ಲ ಮತ್ತು ಕಾಮಗಾರಿನೂ ಮಾಡ್ತಾ ಇಲ್ಲ. ಇದರಿಂದ ಈ ಸೇತುವೆಯಿಂದ ಜನರಿಗಾಗುವ ಲಾಭ ನಾನು ಹೇಳ್ಬಿಡ್ತೇನೆ ಮೊದಲೇ. ಈ ಸೇತುವೆ ಆರಂಭದ ಪೂರ್ವದಲ್ಲಿ ಜನರಿಗೆ ಹೆಗಡೆಯಿಂದ ಮಿರ್ಜಾನ್ ಹೋಗ್ಲಿಕ್ಕೆ ಒಂದು ಬಾರ್ಜ್ ಇತ್ತು, ಈಗೂ ಇದೆ ಅದು. ಈ ಬಾರ್ಜ್ ಮುಖಾಂತರ ಹೋದ್ರೆ ಸುಮಾರು ಒಂದು ಏಳು ಕಿಲೋಮೀಟ್ರು ಉಳಿತಾಯ ಆಗ್ತದೆ. ನೀವು ಹೈವೇ ಮೇಲಿಂದ ಹೋದ್ರೆ ಹನ್ನೊಂದು ಕಿಲೋಮೀಟರ್ ಆದರೆ, ಮೇನು ಹೈವೇ ಮೇಲಿಂದ ಹೋದ್ರೆ ಹನ್ನೊಂದು ಕಿಲೋಮೀಟರ್ ಆಗಿದೆ, ಇದೇ ಬಾರ್ಜ್ ಮುಖಾಂತರ ಹೋದ್ರೆ ಏಳು ಕಿಲೋಮೀಟರ್ ಆಗ್ತದೆ. ಅಂದಾಜು ಏಳರಿಂದ ಎಂಟು ಕಿಲೋಮೀಟರ್ ಉಳಿತಾಯ ಆಗ್ತದೆ. ಈ ಒಂದು ಕಾರಣಕ್ಕೆ ಸರ್ಕಾರ ಅಥವಾ ಲೋಕೋಪಯೋಗಿ ಇಲಾಖೆ ಏನು ಮಾಡ್ತದೆ, ಈ ಒಂದು ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದೆ, ಜನರಿಗೆ ಉಪಯೋಗ ಆಗಲಿ ಅಂತ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡೋದು. ಬಟ್ ಅಧಿಕಾರಿಗಳು ಏನು ಮಾಡಿದ್ದಾರೆ, ಆ ಅಪ್ರೋಚ್ ರಸ್ತೆನೇ ಮಾಡಲಿಲ್ಲ, ಅಲ್ಲಿಗೆ ನಿಂತ್ಕೊಂಡಿದೆ. ಹಾಗಾಗಿ ನಾವೇನು ಹೇಳ್ತಿದ್ದೇವೆ, ನಾನು ಹೇಳ್ತಾ ಇರೋದು ಏನಂದ್ರೆ, ಒಂದು ಷರತ್ ಮಾಡ್ಕೊಂಡಿರ್ತಾರೆ ಗುತ್ತಿಗೆದಾರ, ಗುತ್ತಿಗೆದಾರ ಮಾತಿನಂತೆ ಅದನ್ನು ಮುಗಿಸ್ಕೊ ಮುಗಿಸ್ಬೇಕಾಗಿತ್ತು. ಅಪ್ರೋಚ್ ರೋಡಲ್ಲಿ ಅವರು ಬ್ರಿಡ್ಜ್ ಅನ್ನು ಯಾಕೆ ಮಾಡಿದ್ದಾರೆ ಹಾಗಾದ್ರೆ? ಇದಕ್ಕೆ ಕಾರಣ ಏನು? ಅಪ್ರೋಚ್ ಅಪ್ರೋಚ್ ರೋಡ್ ಮಾಡದೆ ಬ್ರಿಡ್ಜು ಇವರು ಮಾಡಿಲ್ಲ ಅಂದ್ರೆ ಅವರ ಫಿಲಿಪ್ ಅಂಡ್ ಡಿಕೋಸ್ಟಾ ಕಂಪನಿ ಲೈಸೆನ್ಸ್ ಅನ್ನು ಕಪ್ಪು ಪಟ್ಟಿಯಲ್ಲಿ ಇಡಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿ ಕೊಡ್ತಾ ಇದ್ದೇವೆ.
Canara Plus News, Karwar.